ಎಲ್ಲರಿಗೂ ನಮಸ್ಕಾರಗಳು. 2025 ಮತ್ತು 26ನೇ ಸಾಲಿನ FLN ಕ್ರಿಯಾಯೋಜನೆ ಗಣಿತ ಈ ವಿಷಯದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ಶಿಕ್ಷಕರೇ. ಬದಲಾವಣೆಯ ಶಿಕ್ಷಣ, ಭವಿಷ್ಯದ ನಿರ್ಮಾಣ. ಈ ಗಣಿತದ ಸಾಮರ್ಥ್ಯಗಳ ಸಂಖ್ಯೆ, ಬುನಾದಿ ಸಾಕ್ಷರತೆ ಅಥವಾ ಕಲಿಕಾ ಫಲ ಅಥವಾ ರುಬಿಕ್ಸ್, ಅದರ ಹಂತಗಳು, ಹಮ್ಮಿಕೊಳ್ಳಬೇಕಾದ ಚಟುವಟಿಕೆಗಳು, ಕಲಿಕಾ ಬೋಧನೆಯ ಸಾಮಗ್ರಿಗಳು ಮತ್ತು ನಾವು ಹಾಕಿಕೊಂಡ ದಿನಾಂಕಗಳ ಬಗ್ಗೆ ಈ ರೀತಿಯಾದಂತಹ ಚಾರ್ಟ್ಸ್ಗಳನ್ನು ಮಾಡಿಟ್ಕೋಬೇಕು. ಇದರಲ್ಲಿ ತಾವು ನೋಡ್ತಾ ಇರ್ಬೋದು, ಫಸ್ಟು 10N, 10 ಎನ್ನಕ್ಕೆ ಸಂಬಂಧಿಸಿದಂಥ ವಸ್ತುಗಳನ್ನು ಎಣಿಸುವುದು, 99ರವರೆಗೆ ಸಂಖ್ಯೆಗಳನ್ನು ಅಭಿವ್ಯಕ್ತಿಸುವುದು. ಇದರಲ್ಲಿ ಮೂರು ಅಂಶಗಳನ್ನು ನಾವು ನೋಡ್ತೀವಿ. ರೂಬಿಕ್ಸ್ ಕನಿಷ್ಠ, ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆ. ಕನಿಷ್ಠ ಇದ್ದಿದ್ದ ವ್ಯಕ್ತಿಗಳಿಗೆ, ವಿದ್ಯಾರ್ಥಿಗಳಿಗೆ ಸಂಖ್ಯೆಗಳನ್ನು ಗುರುತಿಸುವುದು ಕಷ್ಟಪಡ್ತಾರೆ. ಹಾಗೆ ಪ್ರಾಥಮಿಕದವರು ಉಪಯೋಗಿಸಿಕೊಂಡು ಲೆಕ್ಕ ಮಾಡಲು ಕಷ್ಟಪಡ್ತಾರೆ. ಹಾಗೂ ಪ್ರಾವೀಣ್ಯತೆ ಇದ್ದವರು ದೈನಂದಿನ ಜೀವನದಲ್ಲಿ ಉಪಯೋಗಿಸಿಕೊಳ್ಳಲು ಅದನ್ನು ಕಷ್ಟಪಡ್ತಾರೆ. ಯಾವ ರೀತಿಯಾಗಿ ಇವುಗಳಿಗೆ ಕನಿಷ್ಠ, ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಬುನಾದಿ ಸಾಮರ್ಥ್ಯದ ಕಲಿಕಾ ಫಲಗಳನ್ನು ನಾವು ಬರುವಂತೆ ಮಾಡಬೇಕು ಅಂದರೆ ಈ ಚಟುವಟಿಕೆಗಳನ್ನು ಹಮ್ಮಿಕೊಳ್ಬೇಕು. ಕಲ್ಲು, ಕಟ್ಟಿಗೆ, ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ಉಪಯೋಗಿಸಿ ಸಂಖ್ಯೆಗಳನ್ನು ಗುರುತಿಸೋದು, ಈ ರೀತಿಯಾದ ಸಂಖ್ಯೆಗಳನ್ನು ಗುರುತಿಸೋದು, ಈ ರೀತಿಯಾಗಿ ಸಂಖ್ಯೆಗಳನ್ನು ಅವರಿಗೆ ಗುರುತಿಸಲು ಹೇಳುವುದು. ಹಾಗೆ ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು, ಈ ರೀತಿಯಾದ ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ಮಾಡಿ ಅವರಿಗೆ ಸಂಕಲನ ಕ್ರಿಯೆಗಳನ್ನು, ಸಂಖ್ಯೆಗಳನ್ನು ಗುರುತಿಸಲು ಹೇಳ್ಬೋದು ಸ್ನೇಹಿತರೆ. ಹಾಗೂ ಕಲ್ಲು, ಇವುಗಳಲ್ಲಿ ಯಾವ್ಯಾವ ಸಾಧನಗಳನ್ನು ನಾವು ಬಳಸ್ತೀವಿ, ಸಾಧನ ಸಾಮಗ್ರಿಗಳನ್ನು ಕಲ್ಲು, ಕಟ್ಟಿಗೆ ಅಥವಾ ಡ್ರಾಯಿಂಗ್ ಶೀಟ್ಸ್ಗಳನ್ನು, ಅಂಟು ಮತ್ತು ರಟ್ಟುಗಳನ್ನು ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ಮಾಡಲು ನಾವು ಬಳಸ್ತಾ ಹೋಗ್ತೇವೆ. 10 ಏನಕ್ಕೆ ಸಂಬಂಧಿಸಿದಂಥ ಇದರಲ್ಲೇ ಕೂಡ ಸಂಖ್ಯೆಗಳನ್ನು ನಾವು ಈ ಚಾರ್ಟ್ಸ್ಗಳನ್ನು ಇದಕ್ಕೆ ಉಪಯೋಗ ಮಾಡ್ಕೋಬೋದು. ಈ ರೀತಿಯಾದ ಚಾರ್ಟ್ಸ್ಗಳನ್ನು ನಾವು ಯೂಸ್ ಮಾಡೋದ್ರಿಂದ ನಾವು 10N ಇರ್ತಕ್ಕಂಥ ಈ ಕಲಿಕಾ ಫಲವನ್ನು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಬಳಸೋಕ್ಕೆ ಸಹಾಯ ಆಗ್ತದೆ. ಯಾವುದೇ ಕಲ್ಲಾಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಅಂಶಗಳನ್ನು ನಾವು ಗೋಲಿ ಆಗಿರ್ಬೋದು ಅಥವಾ ಪೆನ್ ಆಗಿರ್ಬೋದು, ಈ ಚಾರ್ಟ್ಸ್ಗಳನ್ನು ಉಪಯೋಗಿಸಿ ಈ 10Nನ್ನು ಈ ಚಟುವಟಿಕೆಗಳ ಮೂಲಕ ಮಾಡ್ಬೋದು. 11N ಈ ಚಟುವಟಿಕೆಯನ್ನು ವಿಭಿನ್ನವಾದ ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನು ಮಾಡ್ಬೋದು. ಕನಿಷ್ಠವಾಗಿರುವ ಹೊಸ ವಿನ್ಯಾಸಗಳನ್ನು ಯಾವ ರೀತಿಯಾಗಿ ಮಾಡ್ಬೋದು? ವಿವಿಧ ಸನ್ನಿವೇಶಗಳಲ್ಲಿ ನೋಡಿದ ಆಕಾರ ಅವರು ಗುರುತಿಸ್ತಾರೆ, ಆದರೆ ವಿನ್ಯಾಸಗಳನ್ನು ರಚಿಸಲು ಅವರಿಗೆ ಬರುವುದಿಲ್ಲ. ಪ್ರಾಥಮಿಕದಲ್ಲಿ ಸರಳ ಆಕಾರಗಳನ್ನು, ವಿನ್ಯಾಸಗಳನ್ನು ರಚನೆ ಮಾಡಲು ತಿಳುವಳಿಕೆ ಇರುತ್ತದೆ. ಪ್ರಾವೀಣ್ಯತೆಯಲ್ಲಿ ಆಕಾರ ಮತ್ತು ಸಂಖ್ಯೆಗಳನ್ನು ಬಳಸಿ ವಿನ್ಯಾಸಗಳನ್ನು ಮಾಡಲಾಗ್ತದೆ.
ಈ ರೀತಿಯಾದ ಅಂಶಗಳನ್ನು ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ವಿಭಿನ್ನ ಆಕಾರ ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನು ರಚಿಸುವುದು. ಇದಕ್ಕೆ ಯಾವುದೇ ರೀತಿಯಾದ ಚಟುವಟಿಕೆಗಳನ್ನು ಮಾಡ್ಬೋದು. ಬೇರೆ ಬೇರೆ ಆಕಾರಗಳನ್ನು ಹೇಳುತ್ತಾ ಬಣ್ಣಗಳನ್ನು ಹಾಕುವುದು ಹಾಗೂ ಮೂರು ಆಕಾರಗಳನ್ನು ಬಳಸಿ ಪುನರಾವರ್ತಿತ ವಿನ್ಯಾಸಗಳನ್ನು ರಚಿಸಲು ಹೇಳುವುದು. ಆಕಾರಗಳ ಜೊತೆಗೆ ಸಂಖ್ಯೆಗಳನ್ನು ಜೋಡಿಸಿ ಅವುಗಳ ವಿನ್ಯಾಸವನ್ನು ರಚಿಸುವುದು. ಬಣ್ಣದ ಕಾಗದ, ರಟ್ಟು, ಅಂಟು ಹಾಗೂ ಪ್ಲಾಸ್ಟಿಕ್ ವಿನ್ಯಾಸಗಳನ್ನು ಗಣಿತದ ಕಿಟ್ನಲ್ಲಿರುವ ಆಕಾರಗಳನ್ನು ಇಡುವುದು, ಅವುಗಳನ್ನು ಉಪಯೋಗಿಸುವುದು. 11 ಎನ್ನಲ್ಲಿ ನಾವು ಇವುಗಳನ್ನು ಮಾಡ್ಬೋದು. ಆ 11 ಎನ್ಗಳಲ್ಲಿ ಈ ರೀತಿಯಾದಂಥ ವಿನ್ಯಾಸಗಳನ್ನು ನೋಡ್ತಿರ್ಬೋದು ಸ್ನೇಹಿತರೆ. ನಾವು ಈ ರೀತಿ ವಿನ್ಯಾಸಗಳನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ 11 ಎನ್ನ ವಿಭಿನ್ನ ಆಕಾರ ಮತ್ತು ಸಂಖ್ಯೆಗಳನ್ನು ಕನಿಷ್ಠ ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂತಹ ಅಂಶಗಳನ್ನು ನಾವು ನೋಡ್ಬೋದು. ನಂತರ 12 ಎನ್ ದೈನಂದಿನ ಜೀವನದಲ್ಲಿ ಉಪಯೋಗಿಸಿಕೊಳ್ಳುವ 99ರವರೆಗಿನ ಸಂಖ್ಯೆಗಳನ್ನು ಉಪಯೋಗಿಸಿ ಒಟ್ಟು ಮೊತ್ತ ಮತ್ತು ಮೀರದಂತೆ ಸಂಕಲನ ವ್ಯವಕಲನವನ್ನು ಮಾಡುವುದು. ಕನಿಷ್ಠವಾಗಿರತಕ್ಕಂತಹ ವಿದ್ಯಾರ್ಥಿಗಳು ಸಂಖ್ಯೆಗಳನ್ನು ಗುರುತಿಸುವರು, ಕೂಡಿಸುವರು, ಕಳೆಯಲು ಕಷ್ಟಪಡ್ತಾರೆ. ದಶಕರಹಿತ ಸಂಕಲನ, ದಶಕರಹಿತ ವ್ಯವಕಲನವನ್ನು ಮಾಡಲು ಕಷ್ಟಪಡ್ತಾರೆ. ಪ್ರಾಥಮಿಕದಲ್ಲಿದ್ದವರು ದಶಕ ಸಹಿತ ವ್ಯವಕಲನ ಮಾಡಲು ಗೊಂಬೆಗಳನ್ನು, ಅಕ್ಷರಗಳನ್ನು ಅವುಗಳಿಗೆ ನೀಡಲು, ಅವುಗಳನ್ನು ಉಪಯೋಗಿಸಿಕೊಂಡು ಮಾಡಲು ಕಷ್ಟಪಡ್ತಾರೆ. ದೈನಂದಿನ ಜೀವನದಲ್ಲಿ ಆಟ ಆಡಿಸುವಲು ವೃತ್ತ ಹಾಕಿ ಅದರ ಒಳಗೆ ಬರ್ತಕ್ಕಂಥ ಮೊತ್ತವನ್ನು ಕಂಡು ಹಿಡಿಯಲು ಅವರು ಕಷ್ಟದಲ್ಲಿರ್ತಾರೆ ಅಥವಾ ಅವರಿಗೆ ತಿಳಿಯೋದಿಲ್ಲ. ಈ ರೀತಿಯಾದಂತಿರುವ 12 ಎನ್ನಲ್ಲಿ ದಶಕ ಸಹಿತ ಸಂಕಲನ ಗೊಂಬೆಗಳನ್ನು ಎಣಿಸುವುದು, ಹಣ್ಣುಗಳ ಚಿತ್ರಗಳನ್ನು, ಅಕ್ಷರಗಳ ಚಿತ್ರಗಳನ್ನು ಕೂಡಿಸುವುದು, ಕಳೆಯುವುದು ಸ್ವತಃ ಅವರೇ ಮಾಡ್ಬೋದು. ಹೀಗೆ ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ಮಾಡುವುದರ ಮೂಲಕ ಫ್ಲ್ಯಾಶ್ ಕಾರ್ಡ್ ನೀಡುವುದು, ಸಂಖ್ಯೆಗಳಿಂದ ಬಾಟಲ್ನ ಟಾಪ್, ರಟ್ಟಿನ ಗೊಂಬೆ, ಮೇಣದ ಬತ್ತಿ, ಮನೆಯ ಚಿತ್ರಗಳನ್ನು ನೀಡುವುದು, ಕೂಡಿಸುವುದು, ಕಳೆಯುವುದನ್ನು ಹೇಳ್ಕೊಡ್ಬೋದು. ಬಣ್ಣದ ಕಾಗದ, ರಟ್ಟು, ಬಾಟ್ಲಿ ಅಂಟು, ಗೊಂಬೆಗಳು ಅಥವಾ ಪ್ರಿಂಟ್ ತೆಗೆದ ಆಕೃತಿಗಳನ್ನು, ಗೊಂಬೆಗಳ ಆಕೃತಿಗಳು, ಅಕ್ಷರಗಳ ಚಿತ್ರಗಳು, ಬಣ್ಣದ ಹಾಳೆಗಳು, ಈ ರೀತಿಯಾದ ಚಿತ್ರಗಳನ್ನು ನಾವು ಈ 12 ಎನ್ನಕ್ಕೆ ಯೂಸ್ ಮಾಡ್ಕೋಬೋದು. ಹಾಗೆ ವೃತ್ತಾಕಾರದಲ್ಲಿ ಕುಳಿತುಕೊಳ್ಬೇಕು. ಬಾಕ್ಸ್ನಲ್ಲಿರ್ತಕ್ಕಂಥ ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ತೆಗೆದುಕೊಂಡು ಮನದಲ್ಲೇ ಕೂಡಿಸುವುದು, ಕಳೆಯುವುದು, ಬರೆಯುವ ಸಂಖ್ಯೆಯನ್ನು ಎಲ್ಲಿ ನಾವು ಆ ಸಂಖ್ಯೆಗಳನ್ನು ಬರೆದಿರ್ತೇವೆ ಅಲ್ಲಿ ಹೋಗಿ ನಿಲ್ಲತಕ್ಕಂತಹ ಚಟುವಟಿಕೆಯನ್ನು ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ನೀಡುವುದು. ಕಾರ್ಡ್ಗಳು, ಬಾಕ್ಸ್ಗಳು, ಬಣ್ಣದ ಗೊಂಬೆಗಳು ಮತ್ತು ಚಾಕ್ ಪೀಸ್ಗಳು ತಾವು ನೋಡ್ತಾ ಇರ್ಬೋದು ಸ್ನೇಹಿತರೆ. 12 ಎನ್ನಿನ ಈ ಚಟುವಟಿಕೆಯನ್ನು ನಾವು ಈ ರೀತಿಯಾಗಿ ಕೂಡ ಮಾಡ್ಬೋದು.
ಇವುಗಳಲ್ಲಿ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ತಾವು ನೋಡ್ತಾ ಇದ್ದೀರಿ. ಈ ರೀತಿಯಾದ ಅಂಶಗಳನ್ನು ಕೂಡ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಇಂಟ್ರೆಸ್ಟಿಂದ ಮಾಡ್ತಾರೆ. ಹಾಗೆ ಕೂಡಿಸುವ ಕಳೆಯುವ ಲೆಕ್ಕಗಳಾಗಿರ್ಬೋದು ಅಥವಾ ಈ ರೀತಿಯಾದಂಥ ಚಾರ್ಟ್ಸ್ಗಳನ್ನು ನಾವು ಯೂಸ್ ಮಾಡ್ಬೋದು. ಇಲ್ಲಿ ನಟಕ್ಕೆ ನೋಡ್ರಿ, 10ನ್ನು ಬರ್ದಿದ್ದೀವಿ. ಇವೆರಡನ್ನು ಕೂಡಿಸೋದ್ರಿಂದ ಇಲ್ಲಿ ಉತ್ತರಗಳನ್ನು ಬರೆಯಲಾಗ್ತದೆ. ಈ ರೀತಿಯಾದ ಚಾರ್ಟ್ಸ್ಗಳನ್ನು 12 ಎನ್ನಲ್ಲಿ ಸಂಕಲನವನ್ನು ಮಾಡುವುದರ ಮೂಲಕ ಇದೇ ಚಾರ್ಟನ್ನು ಕೂಡ ನಾವು ವ್ಯವಕಲನಕ್ಕೂ ಕೂಡ ಉಪಯೋಗ ಮಾಡ್ಕೊಳ್ಬೋದು. ಈ ರೀತಿ ಚಾರ್ಟ್ಸ್ಗಳನ್ನು ಮಾಡೋದ್ರಿಂದ 12 ಎನ್ ಚಟುವಟಿಕೆಗಳನ್ನು ಮಾಡ್ಬೋದು. ಇಲ್ಲಿ ಕಳೆಯುವ ಲೆಕ್ಕ ಕೂಡ ಇದೆ. ಇಲ್ಲಿ ಕೂಡಿಸುವ ಲೆಕ್ಕವನ್ನು ನಾವು ಈ ರೀತಿ ಮಾಡಿದ್ದೀವಿ. ಕಳೆಯುವ ಲೆಕ್ಕಗಳನ್ನು ಕೂಡ ಈ ರೀತಿ ಚಾರ್ಟ್ಸ್ಗಳನ್ನು ಮಾಡೋದ್ರಿಂದ, ಈ ಚಾರ್ಟ್ಸ್ಗಳನ್ನು ಅವರಿಗೆ ನೀಡೋದ್ರಿಂದ 12 ಎನ್ನ ಚಟುವಟಿಕೆಗಳನ್ನು ಮಾಡ್ಬೋದು. ಇದೊಂದು ಚಾರ್ಟು, ಹಾಗೆ ಇನ್ನೊಂದು ಚಾರ್ಟ್. ಕೂಡಿಸುವ ಮತ್ತು ಕಳೆಯುವ ಲೆಕ್ಕಗಳ ಚಾರ್ಟ್ಸ್ಗಳನ್ನು ನಾವು 12 ಎನ್ನಕ್ಕೆ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ನಂತರ 13 ಎನ್ ಗುಣಾಕಾರದ ಪುನರಾವರ್ತಿತವಾದಂತಹ ಸಂಕಲನವನ್ನಾಗಿ, ಭಾಗಾಕಾರದ ಸಮಾನ ಹಂಚಿಕೆಯನ್ನಾಗಿ 2, 3 ಮತ್ತು 4 ಈ ಗುಣಾಕಾರದ ಮಗ್ಗಿಗಳನ್ನು ನೈಜ ರೀತಿಯಲ್ಲಿ ರಚಿಸುವರು. ಕನಿಷ್ಠ ಇದ್ದವರು ಸಂಕಲನವನ್ನು ಮಾಡುವ ಮೂಲಕ ಗುಣಾಕಾರವನ್ನು ತಿಳಿಯಲು ಕೂಡಿಸಲು ಹಂತವನ್ನು ತಿಳಿಯುತ್ತಾರೆ. 2 ಅಥವಾ ಅಂಕಿಗಳ ಗುಣಾಕಾರವನ್ನು ಮಾಡುವರು. ಸಂಖ್ಯೆಗಳನ್ನು ಸಮನಾಗಿ ಹಂಚಲು ಅವರಿಗೆ ಕಷ್ಟವಾಗ್ತದೆ. ಪ್ರಾವೀಣ್ಯತೆಯನ್ನು ಹೊಂದಿರುವ 2 ಅಂಕಿಗಳ ಗುಣಾಕಾರ, 1 ಅಂಕಿಯ ಭಾಗಾಕಾರ, ಮಗ್ಗಿಗಳನ್ನು ಬರೆಯುವುದು ಇದರಲ್ಲಿ ಕಷ್ಟಪಡ್ತಾರೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು? 13 ಎನ್ನ ಚಟುವಟಿಕೆ, 13 ಎನ್ನ ಈ ಚಟುವಟಿಕೆಗಳನ್ನು ನಾವು ಹರಳುಗಳಿಂದ, ಕಪ್ಪೆ ಚಿಪ್ಪಿನಿಂದ ಮತ್ತು ಕೋಲುಗಳಿಂದ ಕೂಡಿರುವ ಆಟವನ್ನು ಆಡಿಸುವುದು, ಅವರಿಂದ ಗುಣಾಕಾರವನ್ನು ಮಾಡಿಸುವುದು. ಹರಳುಗಳಿಂದ ಸಮಾನವಾಗಿ ಹಂಚುವ ಹಾಗೂ 3 ಜನರಿಗೆ 9 ಹರಳುಗಳನ್ನು ಯಾವ ರೀತಿಯಾಗಿ ಸಮನಾಗಿ ಹಂಚುತ್ತೀರಿ ಎಂಬುವ ಆಟವನ್ನು ಆಡಿಸ್ಬೋದು. ಹಾಗೆ ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂತಹ 2 ಅಂಕಿಗಳ ಗುಣಾಕಾರ, ಕಡ್ಡಿಗಳ ಸಹಾಯದಿಂದ ವೇದಿಕ್ ಮ್ಯಾಥಮೆಟಿಕ್ಸ್ ಮತ್ತು ಗುಣಾಕಾರ ಭಾಗಾಕಾರವನ್ನು ತಿಳಿಸುವುದು. ಇದಕ್ಕೆ ನಾವು ಯಾವ್ಯಾವ ಅಂಶಗಳನ್ನು ಉಪಯೋಗಿಸ್ಕೊಳ್ತೇವೆ ನೋಡ್ತಿರ್ಬೋದು ಸ್ನೇಹಿತರೆ. 13 ಎನ್ ಇದರಲ್ಲಿ ಹರಳುಗಳು, ಕಪ್ಪೆ ಚಿಪ್ಪುಗಳು, ಕೂಡಿಸುವ ಕಾರ್ಡ್ಗಳು, ಬಣ್ಣದ ಕಾಗದಗಳು, ಹರಡುವ ಆಟದ ಸಾಮಗ್ರಿಗಳನ್ನು ನಾವು ಈ 13 ಎನ್ನಲ್ಲಿ ಯೂಸ್ ಮಾಡ್ಕೊಳ್ತೇವೆ. ಇದರಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ ತಾವುಗಳು, ಇದು 13 ಎನ್ನ ಚಟುವಟಿಕೆಯ ಫ್ಲ್ಯಾಶ್ ಕಾರ್ಡ್. ಈ ರೀತಿಯಾಗಿ ಗುಣಾಕಾರದಲ್ಲಿ 1 ಸಂಖ್ಯೆ ಮತ್ತು 2 ಸಂಖ್ಯೆಯ ಚಾರ್ಟ್ಸ್ಗಳನ್ನು ನೀಡಿ ವಿದ್ಯಾರ್ಥಿಗಳಿಗೆ ನೀಡುವುದರಿಂದ ಆ ಕಲಿಕಾ ಫಲವನ್ನು ಅವರು ಸರಿಯಾದ ರೀತಿಯಲ್ಲಿ ಕಲಿತುಕೊಳ್ಳಲು ಸಹಾಯ ಆಗ್ತದೆ. ನಂತರ 14 ಎನ್ 2 ಆಯಾಮದ ಆಕೃತಿಗಳಾದ ತ್ರಿಭುಜ, ವೃತ್ತ, ಚೌಕ ಹಾಗೂ ಅಂಡಾಕಾರದಂತಹ ಇತ್ಯಾದಿ ಆಕಾರವನ್ನು ಗುರುತಿಸುವುದು. ಕನಿಷ್ಠ ಪ್ರಾಥಮಿಕ ಮತ್ತು ಪ್ರಾವೀಣ್ಯತೆ. ಹೊರಗಿನ ಆಕೃತಿಗಳನ್ನು ನೋಡಿ ತ್ರಿಭುಜವನ್ನು ಗುರುತಿಸುವರು. ಗಣಿತೀಯ ಆಕೃತಿಗಳನ್ನು ಗುರುತಿಸಲು ಕಷ್ಟಪಡುವರು. ಅಂಡಾಕಾರದಂಥ ಆಕೃತಿಯನ್ನು ಗುರುತಿಸಲು ದೈನಂದಿನ ಜೀವನದಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳಲು ಇವರು ಕಷ್ಟಪಡ್ತಾರೆ. 14N ಹಾಗೆ ಇವುಗಳನ್ನು ತ್ರಿಭುಜ, ಚೌಕ ಹೀಗೆ ಆಕೃತಿಗಳನ್ನು ನೀಡಿ ಅವುಗಳನ್ನು ಗುರುತಿಸುವರು. ಗಣಿತದಲ್ಲಿರ್ತಕ್ಕಂತಹ ಅಂಶಗಳನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಥವಾ ಗಣಿತ ಕಿಟ್ನಲ್ಲಿ ಇರತಕ್ಕಂತಹ ಸಹಾಯದಿಂದ ಗುರುತಿಸ್ಬೋದು. ಕ್ಲೇಗಳಿಂದನೂ ಕೂಡ ನಾವು ಇವುಗಳನ್ನು ಮಾಡ್ಬೋದು. ಗಣಿತ ಕಿಟ್ನಲ್ಲಿರುವ ಆಕೃತಿಗಳು ತ್ರಿಭುಜ, ಚೌಕ ಮತ್ತು ಮಾದರಿಗಳು. ಆಕೃತಿನ ಮಣ್ಣಿನಿಂದ, ಪ್ಲಾಸ್ಟಿಕ್ನಿಂದ, ಕ್ಲೇಯಿಂದ ಮಾಡಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ನೋಡ್ಬೋದು 14N. 14Nನ ಈ ಚಟುವಟಿಕೆಯನ್ನು ನಾವು ಈ ಚಾರ್ಟ್ನ ಮೂಲಕ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಮಾಡಿ ತೋರಿಸ್ಬೋದು. ಈ ಮನೆಯಲ್ಲಿರ್ತಕ್ಕಂಥ ವೃತ್ತ, ಚೌಕ, ತ್ರಿಭುಜ ಹಾಗೂ ಈ ತ್ರಿಭುಜ, ಆಯತ, ಚೌಕಗಳನ್ನು ಈ ಚಾರ್ಟ್ನ ಮೂಲಕ ತೋರಿಸಲು ಸಹಾಯ ಆಗ್ತದೆ. ಇದರಿಂದ ಆವೃತ್ತಿಯ ಹೊಸ ಹೊಸ ನಿಯಮಗಳನ್ನು ಕೂಡ ನಾವು ನೋಡ್ಬೋದು. ತಾವು ನೋಡ್ತಾ ಇರ್ಬೋದು ಸ್ನೇಹಿತರೆ, 14Nನ ಸಹಾಯವಾಗಿರುವುದು. 15N rock, ಕೋಲ್, ಪೆನ್ಸಿಲ್, ದಾರ ಮತ್ತು ಕಪ್ ಪ್ರಮಾಣಿತ ಘಟಕಗಳನ್ನು ಬಳಸಿಕೊಂಡು ಅಂದಾಜು ಅಳತೆಯನ್ನು ಮಾಡುವುದು. ಸರಳ ಸಮತೋಲನವನ್ನು ಬಳಸಿಕೊಂಡು ತೂಕವನ್ನು ಹೋಲಿಸುವುದು. 15Nಗಳಲ್ಲಿ ನಾವು ಕನಿಷ್ಠವಾದಂತಹ ಅಂದಾಜು ಹಾಗೂ ಉದ್ದದ ವಸ್ತುಗಳನ್ನು ಅಳತೆಗಳನ್ನು ನಿಖರವಾಗಿ ತಿಳಿಯುವುದಿಲ್ಲ. ವಸ್ತುಗಳ ಉದ್ದ, ತೂಕವನ್ನು ತಿಳಿದು ಅಂದಾಜು ಮಾಡುವರು. ಕನಿಷ್ಠ ನಿರ್ದಿಷ್ಟ ರಾಕ್, ಕೋಲ್, ಪೆನ್ಸಿಲ್ ಅಳತೆಗಳ ಉದ್ದ ಅಥವಾ ಪೆನ್ ಪೆನ್ಸಿಲ್ಗಳ ಉದ್ದ ಅಥವಾ ತೂಕವನ್ನು ಅಂದಾಜು ಮಾಡಲು ಅವರಿಗೆ ಕಷ್ಟ ಬೀಳ್ತಾರೆ. ಈ ರೀತಿಯಾದ ಅಂಶಗಳನ್ನು ನಾವು 15Nನಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ. ಈ 15Nನಲ್ಲಿ ದಾರದಿಂದ, ಚಮಚದಿಂದ ಅಂದಾಜು ಎಷ್ಟು ಅಳತೆಯನ್ನು ಮಾಡಲು ಸಹಾಯ ಆಗ್ತದೆ. ತೂಕದ ಸಮತೋಲನ ಯಂತ್ರವನ್ನು ಅಳತೆ ಮಾಡುವುದು. ಆಗ ದಾರವನ್ನು ಬಳಸಿ ಪೆನ್ನಿಂದ ಪುಸ್ತಕದ ಉದ್ದ ಅಗಲವನ್ನು ಕಂಡುಹಿಡಿಯಲು ಚಟುವಟಿಕೆಯನ್ನು ನೀಡುವುದು. ನಿರ್ದಿಷ್ಟವಾದ ಕಪ್ಪುಗಳನ್ನು ಬಳಸಿ ತೂಕವನ್ನು ಕಂಡುಹಿಡಿಯುವುದು ಚಟುವಟಿಕೆಯನ್ನು ಈ 15Nನಲ್ಲಿ ಮಾಡಿಸಲಾಗುತ್ತದೆ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಇದು ಅನೌಪಚಾರಿಕವಾಗಿ ಇದು ಅಂದಾಜು ಮೊತ್ತ ಬಂದಿರ್ತದೆ. ಈ ಜ್ಞಾನವನ್ನು ಉಪಯೋಗಿಸಿಕೊಂಡು ಅವರು ಮಾಡ್ತಾರೆ. ಅದರ ಜೊತೆಗೆ ನಾವು ಸಹಾಯವನ್ನು ಮಾಡಬೇಕು. ದಾರ, ಚಮಚ, ತೂಕದ ಯಂತ್ರ, ದಾರ, ಸೀಸ, ಪೆನ್ ಈ ರೀತಿಯಾದ ಕಪ್ಪುಗಳನ್ನು ನಾವು ನೀಡಬೇಕಾಗ್ತದೆ ಸ್ನೇಹಿತರೆ. ಈ ರೀತಿಯಾದ 15N ಚಟುವಟಿಕೆಗಳನ್ನು ಮಾಡಿಸ್ಬೇಕಾಗ್ತದೆ. 16Nನಲ್ಲಿ ದೂರ, ಹತ್ತಿರ, ಕೆಳಗೆ, ಎಡ, ಬಲ, ಹಿಂದೆ, ಮುಂದೆ ವಿಶೇಷವಾದ ಶಬ್ದಗಳನ್ನು ಬಳಸ್ಬೋದು. ಕನಿಷ್ಠ ಇದ್ದವರು ಮುಂದೆ, ಹಿಂದೆ, ಗಿಡದ ಮುಂದೆ, ಹಿಂದೆ, ಕೆಳಗೆ, ಮೇಲೆ ಆ ರೀತಿಯಾಗಿ ತಿಳಿದುಕೊಳ್ತಾರೆ.
ಆದರೆ ಎಡಬಲ ಅವರಿಗೆ ತಿಳಿಯಲು ಕಷ್ಟ ಆಗ್ತದೆ. ಪ್ರಾವೀಣ್ಯತೆ, ಎಡಬಲಗಳನ್ನು ಗುರುತಿಸುವ ಸನ್ನಿವೇಶವನ್ನು ಕಲ್ಪಿಸಬೇಕಾಗ್ತದೆ. ಹೀಗೆ ಇದಕ್ಕೆ ಬೇಕಾದಂಥ ಒಂದು ಸ್ನೇಹಿತರನ್ನು ದೂರ ಹತ್ತಿರ ನಿಲ್ಲಿಸುವುದು, ಎಡಬಲಕ್ಕೆ ಮತ್ತೆ ನಿಲ್ಲಿಸುವುದು, ಗಿಡದ ಮೇಲೆ ಪಕ್ಷಿಗಳ ಚಿತ್ರವನ್ನು ಬಿಡಿಸುವುದು, ಒಬ್ಬ ಹುಡುಗನನ್ನು ಹತ್ತಿರ ನಿಲ್ಲಿಸಿ ಗೋಲಿಗಳನ್ನು ಹಿಡಿದುಕೊಂಡು ಮೇಲೆ ಕೆಳಗೆ ಹಿಂದೆ ಮುಂದೆ ಈ ರೀತಿಯಾದ ಚಟುವಟಿಕೆಗಳನ್ನು ಮಾಡಿಸುವುದರಿಂದ ಈ ಕಲಿಕಾ ಫಲ 16N ಕಲಿಕಾ ಫಲದ ಮೇಲೆ ನಾವು ಹೆಚ್ಚಿಗೆ ಒತ್ತನ್ನು ನೀಡುವುದರಿಂದ ಆ ವಿದ್ಯಾರ್ಥಿಗೆ ಈ ಕಲಿಕಾ ಫಲ ಬರಲು ಸಹಾಯ ಆಗ್ತದೆ. ಇದಕ್ಕೆ ಬಣ್ಣದ ಕಾಗದ, ಗಿಡದ ಚಿತ್ರ, ಪಕ್ಷಿ ಚಿತ್ರ, ಹೀಗೆ ಆ್ಯರೋ ಮಾರ್ಕ್ ಚಿತ್ರ ಇರತಕ್ಕಂಥ ಅಂಶಗಳನ್ನು ನಾವು ನೋಡ್ತಾ ಹೋಗ್ಬೋದು. 17N ಇದರಲ್ಲಿ 100 ರೂಪಾಯಿ ಹಣವನ್ನು ಬಳಸಿಕೊಂಡು ವಹಿವಾಟು ಮಾಡುವುದು. ಕನಿಷ್ಠ ಆಗಿರುವ ವಿದ್ಯಾರ್ಥಿಗಳು ನೋಟುಗಳನ್ನು ಚಿಲ್ಲರೆಗಳನ್ನು ಗುರುತಿಸುವವರು, ಆದರೆ 1ರಿಂದ 20ರವರೆಗಿನ ವಹಿವಾಟು ಮಾಡಲು ಅವರಿಗೆ ಬರುವುದಿಲ್ಲ. ಪ್ರಾಥಮಿಕ ಇದ್ದರು 1ರಿಂದ 50ರವರೆಗಿನ ವಹಿವಾಟನ್ನು ಮಾಡುವವರು, ಮುಂದಿನ ವಹಿವಾಟು ಮಾಡೋಕ್ಕೆ ಅವರಿಗೆ ಕಷ್ಟ ಅನಿಸ್ತದೆ. ಪ್ರಾವೀಣ್ಯತೆ ಇದ್ದರು 1ರಿಂದ 100ರವರೆಗಿನ ವಹಿವಾಟು ನಡೆಸುವವರು. ಅವರು ಅಂಗಡಿಯಲ್ಲಿ ಆ ನೋಟನ್ನು ನಡೆಸುವುದು ಮತ್ತು ಹಲವಾರು ಸಾಮಾನುಗಳನ್ನು ತೆಗೆದುಕೊಂಡು ಬರುವರು. ಈ ರೀತಿಯಾದಂತಹ ಇವುಗಳಿಗೆ 1, 2 ತಾವು ನೋಡ್ತಾ ಇರ್ಬೋದು. ಈ ರೀತಿಯಾದಂತಹ ಚಿತ್ರಗಳನ್ನು, ಈ ರೀತಿ ನೋಟುಗಳನ್ನು ಇವು ಸಿಗ್ತವೆ. ಈ ರೀತಿ ನೋಟುಗಳನ್ನು ನಾವು ವಿದ್ಯಾರ್ಥಿಗಳಿಗೆ ನೀಡುವುದು. 10, 20 ರೂಪಾಯಿಗಳನ್ನು ನೋಟುಗಳನ್ನು ಕೂಡ ನಾವು ಈ ಚಟುವಟಿಕೆಗಳಿಗೆ ಉಪಯೋಗಿಸಿಕೊಳ್ಳುವುದು. 100ರವರೆಗಿನ ಚಿತ್ರಗಳನ್ನು, ನೋಟುಗಳನ್ನು ನೀಡುವುದು. 10, 20 ಮತ್ತು 50ರವರೆಗಿನ ನೋಟುಗಳನ್ನು ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ಆಟ ಆಡಲು, ಹಂಚಲು ಇವುಗಳನ್ನು ಯೂಸ್ ಮಾಡ್ಕೋಬೋದು. ನಕಲಿ ನಾಣ್ಯ ಚಿತ್ರ, ರಟ್ಟಿನ ಚಿತ್ರಗಳು, ನಾಣ್ಯಗಳನ್ನು ನಾವು ಎಷ್ಟರಲ್ಲಿ 17Nನಲ್ಲಿ 100ರವರೆಗಿನ ಅಥವಾ ಪ್ರಾಥಮಿಕ, ಕನಿಷ್ಠ ಹಾಗೂ ಪ್ರಾವೀಣ್ಯತೆ ಉಳತಕ್ಕಂಥ ಅಂಶಗಳನ್ನು ನೋಡ್ಬೋದು. ಈ ರೀತಿಯಾದ ಕ್ರಿಯಾ ಯೋಜನೆಯನ್ನು ನಾವು ಮಾಡ್ತಾ ಹೋಗ್ಬೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ರೀತಿಯಾದ ಅಂಶ FLNಗಳನ್ನು ನಾವು ಮಾಡೋದ್ರಿಂದ ಗಣಿತದ ಎಲ್ಲ ಚಟುವಟಿಕೆಗಳನ್ನು ಕೂಡ ನಾವು ವಿದ್ಯಾರ್ಥಿಗಳ ಮನ ಮುಟ್ಟುವ ಹಾಗೆ ಮಾಡಬಹುದು ಎಂಬ ಅನಿಸಿಕೆ ನನ್ನದು. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಸ್ನೇಹಿತರೆ. ಹಾಗೂ ತಮಗೆ ಯಾವುದೇ ವಿಷಯದ ವಿಡಿಯೋಗಳು ಬೇಕಾದಲ್ಲಿ ದಯವಿಟ್ಟು ಕಮೆಂಟ್ ಹಾಕಿ. ಈ ರೀತಿಯಾದಂಥ ನಕಲಿ ನೋಟುಗಳನ್ನು ತಾವು ಯೂಸ್ ಮಾಡ್ಕೋಬೋದು. ಧನ್ಯವಾದಗಳು.